PCOS ಅಲ್ಲಿ ದೇಹದ ಸ್ವಾಸ್ಥ್ಯತೆ ಅಥವಾ ದೇಹದ ಆರೋಗ್ಯ ಎಷ್ಟು ಮುಖ್ಯನೋ ಮಾನಸಿಕ ಆರೋಗ್ಯ ಸಹ ಅಷ್ಟೇ ಮುಖ್ಯ. ಈ ಮಾನಸಿಕ ಆರೋಗ್ಯ ಮ್ಯಾನೇಜ್ ಮಾಡೋದಕ್ಕೆ ನಿಮಗೆ ಒಂದು ರೊಟೀನ್ ಹೇಳ್ತೀನಿ. ಪ್ರತಿದಿನ ಇದನ್ನು ನೀವು ತಪ್ಪದೇ ಪಾಲಿಸಬೇಕು. ಏನಪ್ಪ ಅದು ರೊಟೀನು? ಬೆಳಗಿನ ಜಾವ 5 ರಿಂದ 5:30 ಒಳಗಡೆ ಎದ್ಬಿಡಬೇಕು, ಆಯಿತಾ? ಮೊದಲನೇದು. ಆಮೇಲಿಂದ ಮಲ ಮೂತ್ರ ಎರಡನ್ನೂ ವಿಸರ್ಜನೆ ಮಾಡಬೇಕು, ಇದು ಎರಡನೆಯದು. ಮೂರನೇದು, ಹಲ್ಲು ಜಾದ್ಮೇಲೆ ಒಂದು ದೊಡ್ಡ ಗ್ಲಾಸು ಸುಮಾರು 600 ml ಇಂದ 750 ml ಅಷ್ಟು ನೀರು ಕುಡಿಬೇಕು. ಇದಾದಮೇಲೆ ನಾಲ್ಕನೇದು, ಕೂತ್ಕೊಂಡು ಒಂದು 10 ನಿಮಿಷ ಮೆಡಿಟೇಷನ್ ಮಾಡಬೇಕು. ಮೆಡಿಟೇಷನ್ ಆದಮೇಲೆ 10 ನಿಮಿಷ ಪ್ರಾಣಾಯಾಮ ಮಾಡಬೇಕು. ಆಮೇಲೆ 30 ನಿಮಿಷ ವಾಕ್ ಹೋಗಬೇಕು. ಇದಿಷ್ಟು ರೊಟೀನು ನೀವು ಪ್ರತಿದಿನ ಮಾಡಿದ್ದೆ ಆದರೆ ನಿಮ್ಮ ಮನಸ್ಸು ಒಂದು ಹತೋಟಿಗೆ ಬರುತ್ತೆ, ನಿಮಗೆ ಮೂಡ್ ಸ್ವಿಂಗ್ಸ್ ಕಡಿಮೆ ಆಗುತ್ತೆ. ಯಾವಾಗ ನಿಮ್ಮ ಮನಸ್ಸು ಹತೋಟಿಗೆ ಬರುತ್ತೆ ಅದರ ಪ್ರಕಾರ ದೇಹ ಸಹ ಆರೋಗ್ಯ ಆಗುತ್ತೆ. ಇದೇ ಥರ ನಿಮಗೆ ಟಿಪ್ಸ್ಗಳು ಬೇಕಂತಂದರೆ ರೆಗ್ಯುಲರ್ ಆಗಿ, ಕರೆಕ್ಟಾಗಿ, ಮೆಥಾಡಿಕಲ್ ಆಗಿ ಯಾವ ಥರ PCOS ನಿಮಗೆ ರಿವರ್ಸ್ ಮಾಡ್ಕೋಬೇಕಂತ ಅನ್ನೋದಿದ್ರೆ ನನ್ನ 90 ನಿಮಿಷಗಳ ವೆಬಿನಾರ್ಗೆ ಜಾಯಿನ್ ಆಗಿ. ವೆಬಿನಾರ್ ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ.